ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. Welcome back to my channel. ಸ್ನೇಹಿತರೆ, ಇವಾಗ ನಾವು ಎಲ್ಲಿಗೆ ಹೊರಟಿದ್ದೀವಪ್ಪ ಅಂತಂದ್ರೆ ಇಲ್ಲಿ ನಮ್ಮ ದೊಡ್ಡಪ್ಪರ ಬೇಕ್ರಿ ಅವರು ಮೊನ್ನೆ ತೀರ್ಕೊಂಡಿದ್ದಾರ. ನಾವು ಅವಾಗ ನಾಲ್ ತೋಟದಾಗಿದ್ವಿ, ತಂಗಿ ಮಗುನ ನಾಮಕರಣಕ್ಕೆ ಹೋಗಿದ್ವಲ್ಲ ಆ ಟೈಮ್ದೊಳಗೆ ನಾವಾಗಿರಲಿಲ್ಲ. ಮತ್ತು ಊರ್ಲಿಂದ ಬಂದ ತಕ್ಷಣನೇ ನಾವು ನಮ್ಮ ಯಜಮಾನ್ರು ಕರ್ಕೊಂಡು ಹೋಗಿ ಬಂದೆ ನಾನು ಒಂದು ಸರಿ ಮಾತಾಡ್ಸಕ್ಕೆ.
ಮಮ್ಮಿ ಜಲ್ದಿ ಬಾ.
ಮತ್ತು ಇವಾಗ ನಮ್ಮ ಅತ್ತಿದೇರು ಹೊಂಟಿದ್ದಾರೆ. ದೀಪಕ್ಕನು ಆ್ಯಕ್ಚುಲಿ ಬರೋರು ಇದ್ರು, ಮತ್ತು ಆಮೇಲೆ ಬ್ಯಾಂಕಿನಾಗ ಏನೋ ಕೆಲಸ ಬಂತು ಅಂತೇಳಿ ಕೇಸಿ ಇಲ್ಲ ನೀವು ಹೋಗಿ ಬರಂದ್ರೆ. ಮತ್ತು ನಾನು ಹಂಗಾಗಿ ನಮ್ಮ ಮಾಮ ಮಮ್ಮಿ ನಡಿ ಹೋಗಿ ಬರಮ್ಮ ಅನ್ನೋಕೋತಾರ. ಸೊ ಹಾಗಾಗಿ ಮತ್ತೊಂದು ಸರಿ ಹೋಗಿ ಬಂದ್ರಾಯ್ತು ಅಂತೇಳಿ ನಾನು ಅವ್ರ ಸಂಗಟ ಹೊಂಟೀನಿ ರೀ ಸದ್ಯಕ್ಕೆ. ಬರ್ರಿ ಇವಾಗ ಹೊರಡೋಣ ಅಂತ. ಅಲ್ಲಿ ನನಗೆ ಮನ್ಸು ಬಂತು ವಿಡಿಯೋ ತೊಗೊತೀನಿ ರೀ, ಯಾಕಪ್ಪ ಅಂದ್ರೆ ಮಾತಾಡ್ಸಕ್ಕೆ ಹೊಂಟೀವಿ ನಾವು, ಅದಕ್ಕೆ ಆಯಿತು ವಿಡಿಯೋ ತೊಗೊತೀನಿ, ಇಲ್ಲ ಅಂದ್ರೆ ಇಲ್ಲ. ಅವರ ನಮ್ಮನ್ನು ನಮ್ಮ ಮದುವೆ ಮಾಡಿಸಿದ್ದು ಅಂದ್ರೆ ಅವರೇ ನೋಡ್ರಿ. ಅವರಿದ್ದಲ್ಲೇ ನಾನು ಇಲ್ಲಿ ಸೊಲ್ಲಾಪುರಕ್ಕೆ <laughs> ಬರಬೇಕಾಯ್ತು. ಅವರೇ ನಮ್ಗೆ ನಡ್ತನ ಮಾಡಿಸಿರುವಂಥದ್ದು. ಯಾರೇ ಆಗಲಕ್ಕ ಒಬ್ರಿಗೊಬ್ರು ಹೇಳಿನೇ ಕೇಳಿನೇ ಮದುವೆ ಅಂತ ಕೇಸ ಅನ್ನೋದು. ಒಂದು ಈಡು ಜೋಡು ಕೊಡ್ಬೇಕಂದ್ರೆ ನಾವು ನಾವೇ ನೋಡಿಕೊಂಡು ಯಾರು ಮಾಡ್ಕೊಳೋದಾಗಲ್ಲ. ನಮ್ಮದೆಲ್ಲ ನಾಲ್ಕು ಮಂದಿ ಅಕ್ಕ ತಂಗಿಯರ್ದು ಅಷ್ಟ್ರದ್ದು ಮನೆ ಮನೆಯಾಗ ರೀ ಒಬ್ರಿಗೊಬ್ರು ಹೇಳಿ ಮಾಡಿ ಅಲ್ಲೊಬ್ರದಾರ ಇಲ್ಲೊಬ್ರದಾರ ಅಂತೇಳಿ ಕೇಸಿ ಇದು ಮಾಡಿನೇ ಮದುವೆ ಆಗಿರುವಂಥದ್ದು. ಎಲ್ಲಿ ಒಬ್ಬರು ಬ್ರೋಕರ್ ಅದು ಯಾರನ್ನೂ ಕೂಡ ನಾವು ಹೇಳಾರ್ದ ಮನೆ ಮನ್ಯಾಗನೇ ನೋಡಿನೇ ಮಾಡಿರುವಂಥದ್ದು ರೀ. ಈ ಕಿಲಿ ಯಾಕನ್ನೋದ್ರ ಎಣ್ಣೆ ಗಿಣ್ಣೆ ಬಿಡ್ಬೇಕೇನ ಪಟ ಪಟ ಹಾಕೋಕೆ ಬರೋಲ್ದು, ಅದ್ರಾಗ ಕ್ಯಾಮ್ರಾ ಹಿಡ್ಕೊಂಡು ಮಾಡಾಕತ್ತೀನಿ. ಸೊ ಕಿಲಿ ಹಾಕ್ತೀನಿ ರೀ. ಈ ಲಾಗನ್ನು ನಾನು ಡೈಲಿ ರುಟೀನ್ದೊಳಗೆ ಹಾಕಾಕತ್ತಿಲ್ಲ ರೀ. ಸಾಯಂಕಾಲ ಲೇಟಾಗಿ ಹೊರಟಿದ್ದೀನಿ, ಹಾಗಾಗಿ ಈ ಲಾಗನ್ನು ಸಪ್ರೇಟಾಗಿ ತೊಗೊತೀನಿ. ಡೈಲಿ ರುಟೀನ್ನ ಆಲ್ರೆಡಿ ನಾನು ಸ್ವಲ್ಪ ವಿಡಿಯೋ ಮಾಡೀನಿ, ಇನ್ನೊಂಚೂರು ಏನಾದರೂ ಈಗ ಸ್ವಲ್ಪ ಆ್ಯಡ್ ಮಾಡಿ ಹಾಕೋದಾದ್ರೆ ಹಾಕ್ತೀನಿ. ಸೊ ಬರ್ರಿ ಇವಾಗ ಹೊರಡೋಣ ಅಂತ. ಅದೇ ಹೇಳ್ದಂಗೆ ಅಲ್ಲಿ ವಿಡಿಯೋ ಮಾಡ್ಬೇಕಂತ ಅನಿಸಿತ್ತು, ಮಾಡ್ತೀನಿ. ಇಲ್ಲಿಕಂದ್ರೆ ಸಿಚುಯೇಷನ್ ಅಲ್ಲಿ ಇವಾಗ ದೊಡ್ಡಪ್ಪರು ತೀರ್ಕೊಂಡಾರ, ದೊಡ್ಡಮ್ಮರು ಅದಾರ, ಹಾಗಾಗಿ ಅಲ್ಲಿ ಏನಾದರೂ ಸ್ವಲ್ಪ ಸೆಂಟಿಮೆಂಟ್ ಸ್ವಲ್ಪ ಇದು ಆಗೇ ಆಗ್ತದೆ, ನೋಡೋಣ. ಆದ್ರೆ ವಿಡಿಯೋ ಮಾಡ್ತೀನಿ, ಇಲ್ಲಿಕ ಇಲ್ಲ. ಬರ್ರಿ ಹೋಗೋಣ. ಶಾರಮ್ಮ
ಶರ್ಮಗೆ ಸಿಕ್ಕಿದ್ದೀನಿ.
ಮ್ಯಾಗಿನ ಟಿ ಶರ್ಟ್ ಯಾರು ಕೊಟ್ರ?
ಕುಯಿ ಸಿಸ್ಟರ್, ಕುವೆ ಸಿಸ್ಟರ್.
ಹಾಂ, ಕುವೆ ಸಿಸ್ಟರ್. ಆ ಬಾ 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 ಕುವೆ ಸಿಸ್ಟರ್ ಅವರೇ, ಮಕ್ಕಳು ನೋಡ್ರಿ ಯಾವಾಗಲೂ ನಿಮ್ಮ ಹೆಸರು ತೊಗೊಂತಿರ್ತಾರ. ಗಾನವಿ ಅತ್ತೆ ತಿರುಪತಿ ಮಾಮ ಎಲ್ಲಿ ಹೋದ್ರು?
ನಂಗೆ ಗೊತ್ತಿಲ್ಲ.
ಇದು ಶರ್ಟ್ ಯಾರು ಕೊಟ್ರ, ಪ್ಯಾಂಟ್ ಯಾರು ಕೊಟ್ರ ಅಂತ ಎಂಕ್ವೈರಿ ಮಾಡತ್ತಿದ್ದೀನಿ ರೀ. ಅದಕ್ಕೆ ನಾನೇ ಕೇಳಿದೆ ಯಾರು ಕೊಟ್ರ ಅಂದು. ಕೆಳಗಡೆದ್ದು ಶಾರಮ್ ಕೊಟ್ಟಾರ್ರಿ, ಮೇಲ್ಗಡೆದು ಗಾನವಿ ಸಿಸ್ಟರ್ ಕೊಟ್ರ. ನಡಿ ಅವನಿಗೆಲ್ಲ ಒಂದು ಹೇಳ್ಬೇಕಾಗತ್ತೆ ರೀ. ಬಾರೋ ಅರ ಬಾ. ಇವ ಎಲ್ಲಿಗೆ ಹೋದ್ರೆ ನನ್ನ ಜೊತೆಗೆ ಜತ್ತಿದ್ದೇ ಇರ್ತಾನೆ ರೀ. ಈಗ ಒಂದನೇತೆ ಎರಡನೇತೆ ಹೋಗೋವರೆಗೂ ನನ್ನ ಜೊತೆಗೆ ಜತ್ತಿಗ. ಮುಂದಿನ ವರ್ಷ ಸಾಲಿಗೆ ಹಾಕಿದ್ರು UKG ಹಾಕ್ತೀವಿ, ಡೈರೆಕ್ಟ್ LKG ಹಾಕಲ್ಲ. ಯಾಕಂದ್ರೆ ಒಂದು ವಯಸ್ಸು ಈಗ ಆಲ್ರೆಡಿ 5ನೇ ವರ್ಷಕ್ಕೆ ಬರ್ತಾನವ. ಜೂನ್ ಅನ್ನೋಷ್ಟೊತ್ತಿಗೆ 4 ಮುಗಿದು, ಹಾಂ 4:30 ಇಲ್ಲ 5 ಮುಗಿತಾವ್ರಿ. ನನಗೆ ಕನ್ಫ್ಯೂಸ್ ಆಗತ್ತದ್ರಿ. <laughs> ಮತ್ತು ಸರಿ ಡೇಟ್ ಆಫ್ ಬರ್ತ್ ನೋಡಿ ಇದು ಮಾಡ್ತೀನಂತ ಹೇಳ್ತೀನಿ. ಅವನಿಗೆ ಇವಾಗ 4 ವರ್ಷ ತುಂಬಿದ, 5 ವರ್ಷ ತುಂಬಿದ, ನನಗೆ ಕನ್ಫ್ಯೂಸ್ ಐತೆ. ಅದಂಗಾಗಿ ಮತ್ತೆ ಹೇಳೋದು ಬೇಡ ಅಂತೇಳಿ. ಸೊ ಬರ್ರಿ, ಇವಾಗ ಹೊರಟಿದ್ದೀವಿ ನಾವು ಪಾಯ್ಪಾಯ್ ಮಾಡ್ಕೋತಾ. ಅಲ್ಲಿ ಮುಂದೆ ನಮ್ಮ ಅತ್ತಿ ಜಾಯ್ನ್ ಆಗ್ತಾರ. ದೀಪಕ್ಕ ಫೋನ್ ಹಚ್ಚಕತ್ತೀನಿ, ಅವರು ನಾ ಬರ್ತೀನಿ ಬರಲ್ಲ ಇನ್ನೂ ಕನ್ಫರ್ಮ್ ಆಗಿಲ್ಲ, ನೋಡಮ್ಮಂತ ಮತ್ತೊಂದು ಸರಿ ಹಚ್ಚಿ ನೋಡ್ತೀನಿ. ಒಮ್ಮೆ ಇಲ್ಲ ಅಂತಾರ, ಒಮ್ಮೆ ಅಂತಾರ. ಯಾಕಂದ್ರೆ ಅವರು ಕೆಲ್ಸನಾಗ ಇರ್ತಾರೆ ನೋಡ್ರಿ, ಈಗ ಬ್ಯಾಂಕಿನಾಗ ಕೆಲ್ಸಕ್ಕೆ ಹೊಂಟಾಳ ದೀಪಕ್ಕ. ಹಾಗಾಗಿ ಮತ್ತು ಅದನ್ನ ನೋಡಿಕೊಂಡು ಅನುಕೂಲ ನೋಡಿಕೊಂಡು ಅವರು ಹೇಳ್ಬೇಕಾಗುತ್ತಲ್ಲ. ಇವು ಮನ್ಯಾಗ ನಾವು ಫ್ರೀ ಇರ್ತೀವಿ, ನಮ್ಗೆ ಒಂದು ಟೈಮ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಬಿಡ್ತೀವಿ. ಏನಾದರೂ ಸಣ್ಣ ಪುಟ್ಟ ಕೆಲ್ಸಗಳು ಮನ್ಯಾಗಿದ್ರೆ ಆಮೇಲೆ ಬಂದು ಮಾಡ್ಕೊಂಡ್ರೆ ಆಯಿತು, ಇಲ್ಲಕ್ಕೆ ನಾಳೆ ಪೋಸ್ಟ್ಪೋನ್ ಮಾಡ್ಕೊಂಡ್ರೆ ನಡಿತೈತಿ ಮನೆ ಕೆಲಸ. ಒಟ್ಟು ಒಬ್ರ ಕೈಯಾಗ ಕೆಲಸ ಮಾಡೋದಂತಂದ್ರೆ ಎಲ್ಲ ನೋಡಿಕೊಂಡು ಮಾಡಿ ಹೇಳಿ ಕೇಳಿನೇ ಬರ್ಬೇಕಾಗುತ್ತೆ ನೋಡ್ರಿ. ಹಾಗಾಗಿ ಸೊ ಇದು ನನ್ನ ಯೂಟ್ಯೂಬ ಚಲೋ ಐತೆ ನೋಡ್ರಿ. ಇದು ನಾವೇ ಓನರ್. ಕೈ ತಾಪು ನೀನೀಗ ಎಷ್ಟು ಮಸ್ತ್ ಕಾಣತ್ತ ನೋಡ್ರಿ. ಅದೊಂದು ಇದೊಂದು ಹಂಡ ಬಂಡ ಹಾಕೊಂಡ್ರು ಮ್ಯಾಚಿಂಗ್ ಆಗೈತಿ. ನಾ ಹೆಂಗೆ ಕಾಣತ್ತೀನಿ ಹೆಂಗೆ ಕಾಣತ್ತೀನಿ ಅಂತ ಕೇಳ್ತಾನೆ ರೀ ಒಬ್ಬ ಅಂಡ. ರೋಡ್ ನೋಡ್ರಿ ಈಗ 3:45 ಆಗೈತಿ. ನೀವ ಅಂತದ್ ನೋಡ್ರಿ. ಈಗ 5 ಗಂಟೆ 10 ನಿಮಿಷದ್ಲಿಂತ 6:30ವರೆಗೂ ಫುಲ್ ರಶ್ ಇರ್ತೈತಿ ಇಲ್ಲಿ. ಯಾಕಂದ್ರೆ ಮಕ್ಕಳು ಸ್ಕೂಲ್ ವ್ಯಾನ್ಗಳು, ರಿಕ್ಷಾಗಳು, ಪೇರೆಂಟ್ಸ್ ಕರ್ಕೊಂಡು ಹೋಗೋರು ಕರ್ಕೊಂಬರೋರು ಇಲ್ಲ. ಹಾಂ ಬಂದ್ರಲ್ಲ ನಮ್ಮ ಅತ್ತಿ, ಅಲ್ಲಿಂದ ಕಾಣಿಸಾಕತ್ತಾರ ನೋಡ್ರಿ. ಕಾಣಿಸ್ತಿರ್ಬೋದು ನಿಮಗಲ್ಲಿ. ಎರಡು ರಿಕ್ಷಾದ ಮಧ್ಯದೊಳಗೆ ನಿಂತಾರ. ನನಗಿಲ್ಲಿ ಕ್ಯಾಪ್ಚರ್ ಅಂತ ಅನ್ಸಲಾಗೈತಿ, ಬಟ್ ನಿಮಗೆ ಕಾಣಿಸ್ತಿರ್ಬೋದು. ಹೊರಗಡೆ ಬಂದು ವಿಡಿಯೋ ಮಾಡ್ತೀವಿ ನೋಡ್ರಿ. ಒಂದೊಂದ್ಸರಿ ಕ್ಯಾಮ್ರಾದಾಗ ಕ್ಲಿಕ್ ಅನ್ಸರಂಗಿಲ್ಲ ನಮಗೆ, ಕತ್ಲು ಕತ್ಲು ಅನಿಸ್ತಿರ್ತೈತಿ. ಬಟ್ ಎಡಿಟಿಂಗ್ ಮಾಡತ್ನ್ಯಾಗ ಆಮೇಲೆ ಎಲ್ಲ ಕರೆಕ್ಟಾಗಿ ಬಂದಿರ್ತೈತಿ. ಬರ್ರಿ ಹೊರಡೋಣಂತ. ನಮ್ಮ ಮಾವರೇ ಬಂದ್ರು ನೋಡ್ರಿ ಅಲ್ಲಿಗೆ ಬಿಡಾಕ. ನಮ್ಮ ಅತ್ತೆಯರು. ಬರ್ರಿವ ಹೋಗೋಣ ನಡ್ರಿ.
ಇಲ್ಲೇ ಬಂದ್ ಇಲ್ಲಿಗೆ ಬಂದಿದ್ದ ನೀ ಮಾ ಶಿವಗಂಗ ಹೋಗಿ
ಫೋನ್ ಹಚ್ಚದಲ್ಲ ಮತ್ತ.
ಒಳ್ಳಿದ್ರಿ ನೀವು ಬಂದು ಒಳ್ಳಿ.
ಮತ್ತೆ ಆ ಕಡೆ ಹೋಗಿತ್ತು ಶಿವಗಂಗಾ ಹೋಗೋದು.
ಆಯ್
ಅಯ್ಯಯ್ಯ, ನಾವು ಆ ಕಡೆಯಿಂದ ಬರ್ತಾರಂತ ಹಂಗೆ ನಿಂತೇವು.
ನಿಮ್ಮ ಮಾವ ಚಂದ ಉಂಡು ತಿಂದು ಇರಲ್ಲ ನೋಡು.
ಯಾಕ್ರಿ
ನೋಡ್ ಸರಿಗೇನೆ ಇಲ್ಲ ಹೇಳ ನೋಡ.
ಖರಾಬ್ ಆಗನ್ಸತ್ತರಿ?
ಆ ಬಗ್ಗ್ಯಾರನ್ ಭಾಳ ಜರ ಈಗ ಇನ್ನ ಪಂಡೆ ಪಂಚಂದ
ಆ ಆಯಿಂದಲ್ರಿ ವಾ.
ಹಂಗೆ ತಿರ್ಗಾಡ್ತಾ ತಿರ್ಗಿ.
ಮತ್ತೆ ಇದಕ್ಕ ರೋಡ್ ಇದ್ದಿದ್ದಿಲ್ಲ, ನಾವು ಮಾಡ್ಕೊಂಡೇವಿ ಇದೆಲ್ಲ.
ಹ್ಮ್ ಹ್ಮ್. ಈಗ ನೋಡಿ ನೀ
ಏನ್ ನೋಡ್ರಿ ಇಲ್ಲಿ ಬಂದೀವಿ ನಾವ ನಮ್ಮ ದೊಡ್ಡಮ್ಮನ ಬಲ್ಯಾಕ.
ನನ್ನ ಚೇರ ಏನು ಚಂದ ಅದ.
ಅಯ್ಯಯ್ಯವ್ವ, ಯಾಕೆ ಚಂದ ಇದ್ದಾನ ತೆಗಿತೀವನು ಎಲ್ಲ ನಮ್ಮವ್ರ ನೋಡ್ರಿ.
ಆಯ್ತು ಮತ್ತೆ.
ನನ್ನ ಮಗಳ ಥರ ಅದಾಳ. ನಾವು ಇಲ್ಲೇ ಮಾಡ್ತೀವಿ, ನಾವು ಇಲ್ಲೇ ನೋಡ್ತೀವಿ ಅಂತ ಕೇಸಿ ಇವ್ರ ಬಲದ ಮ್ಯಾಗನೇ ನಮ್ಮ ಮದ್ವೆ ಮಾಡಿಕೊಟ್ಟ ನೋಡ್ರಿ. ನಮ್ಮ ದೊಡ್ಡಪ್ಪರ ಆದ್ರು ನಮ್ಮ ದೊಡ್ಡ ಅದಾಳ. ಯಾಳೇನು ಕಳಿಸ್ತೀವ 2 ದಿನ ಬಿಟ್ಟು ಬಾ ಅನ್ನಕತ್ತೀನಿ. ಇಲ್ಲಿ ಸದ್ಯಕ್ಕೆ ಹಳ್ಯಾಗ ಕರ್ಕೊಂಬರೋದಾರಿ. ನಮ್ಮ ಸಣ್ಣ ತಮ್ಮನ ಕುಬ್ಸಾಕ ವಿಡಿಯೋ ಶೇರ್ ಮಾಡಿದ್ ನೋಡ್ರಿ. ಕುಬ್ಸದ ವಿಡಿಯೋ ಹಾಕಿದ್ದೆ ನೋಡಿರೇನು ಬೇ?
ನೋಡಿ.
ಕುಬ್ಸ ಶೇರ್ ಮಾಡಿದ್ ನೋಡ್ರಿ. ಆ ತಮ್ಮನ ಮಗ ಆಗೈತಿ, ಹುಡುಗ ಆಗೈತಿ, ಕರ್ಕೊಂಬರೋರು ಅದಾರ. ಹಂಗಂತೇಳಿ ಇನ್ನೊಂದು 4 ದಿನ ಬಿಟ್ಟು ಒಂದು 2 ದಿನ ಕರ್ಕೊಂಡು ಹೋಗ್ಬೇಕಂತ ಅನ್ಕೊಂಡೀನಿ ರೀ ದೊಡ್ಡವ್ಗ. ಇಷ್ಟೊತ್ತನ ಕೂತು ಮಾತುಕತೆ ಎಲ್ಲ ನಾದು ಈಗ ಮನೆಗೆ ಹೊರಡ್ತೀವಿ ರೀ. ನಾವು ಭಾಳ ವಿಡಿಯೋ ತೊಗೊಳಕ್ಕೆ ಹೋಗಲಿಲ್ಲ, ಸುಮ್ಮ ಸ್ವಲ್ಪ ಇರ್ಲಿ ಇಷ್ಟ ಆದ್ರಂತೆ ವಿಡಿಯೋ ತೊಗೊಂಡು ನೋಡ್ರಿ. ಇವಾಗ ಮನೆ ಕಡೆ ಹೋಗ್ತೀವಿ ನೋಡ್ರಿ. ಇವತ್ತು ಹೆಂಗೆ ಗೊತ್ತಾಗಿತ್ತು, ಒಂದು ತಾಸು ಮ್ಯಾಗ ಆಗೈತ್ರಿ ಬಂದು. ಈಗ ನಡ್ರಿ ಹೋಗಮ್ಮಂತ, ಈಗ ಹೋಗೋಣ್ರಿ ಬರ್ರಿ. ಡ್ರೆಸ್ ಮ್ಯಾಗ ಬಂದೀವ್ರಿ ಎಲ್ಲ. ಮೊನ್ನೆ ಮನೆ ಓಪ್ನಿಂಗ್ದಾಗ ಬಂದಿದ್ವಿ, ಅವತ್ತು ಬೇರೆ ಫಂಕ್ಷನ್ಗೆ ಹೋಗಿ ಈ ಕಡೆ ಬಂದಿದ್ವಿ. ಮನೆಗಿನೇ ನೋಡೋದಾಗಿದ್ದಿಲ್ಲ. ಅವ್ವ ನನ್ನ ಹತ್ರ ಬಂದಾಗ ಇಲ್ಲಿನೇ 2 ದಿನ ಬಂದಿದ್ದಿಳ್ರಿ. ದೊಡ್ಡವ್ರ ಮನೆಗೆ ಹೋಗಳನ್ನೆಲ್ಲ ಇಲ್ಲೇ ಬಂದಿದ್ರು ಅವ್ವ. ಈ ಕಡೆಲ್ಲ ನೋಡ್ರಿ ಮನೆಗಳು ಅಂದ್ರೆ ಏನು ಕಡ್ಡಿ ಪಟ್ನ ಕಣ್ಣಂಗೆ ಕಾಣ್ಸಕತ್ತಾವ.
ಮಮ್ಮಿ,
ಏನಪ್ಪ
ಈ ದೊಡ್ಡದ ಮನೆ ಭಾಳ ಚಂದ ಐತಿ.
ಭಾಳ ಚಂದ ಐತೆ ಮಾಮನ ಮನೆ, ಅಜ್ಜಿ ಮನೆ ಅಂತೆ, ಮಾಮನ ಮನೆ ಅಂತೆ. ಹಾಂ ಇಲ್ಲಿ ನೋಡ್ರಪ್ಪ ಭಾಳ ಚಂದ ಐತಲ್ಲ.
ಭಾಳ ಚಂದ ಐತಿ.
ನನ್ನ ಮಗನಿಗೆ ಈ ಥರ ಇಷ್ಟ ಆಗೈತಿ. ಅಲ್ಲಿ ಹೋಗ್ಬೇಡಪ್ಪು, ಏ ಪಿಲು ಇಲ್ಲಿ ಬಾಯಲ್ಲಿ, ಅಲ್ಲಿ ಹೋಗ್ಬೇಡ. ಇಲ್ಲಿ ಹೋಗಿ ಅಜ್ಜಿ ಬಲ್ಲಕ್ಕೆ ಹೋಗಿ. ಇಲ್ಲಿಕ್ಕ ಚಂದ ಐತೆ ನೋಡ್ರಿ ವಾತಾವರಣ ಇದೆಲ್ಲ. ಸ್ವತಂತ್ರ ಇದ್ರು ತಳಗಿಲಿಂತ ಕಟ್ಕೊಂಡಾರ ಅವ್ರು. ಇಲ್ಲಿ ಅಪಾರ್ಟ್ಮೆಂಟ್ ಅದು ಏನೇ ಇಲ್ಲ, ಸ್ವಂತ ಜಾಗಿಲೇನೆ ಕಟ್ಕೊಂಡಿದ್ದಾರೆ ನೋಡ್ರಿ. ಇಲ್ಲಿನ ಕಡೆ ಪ್ಲಾಟ್ಗಳು ಬೀಳಕತ್ತಾವ. ಫುಲ್ ಈಗ ಇಂಪ್ರೂವ್ಮೆಂಟ್ ಆಗಕತ್ತದ್ರಿ ಇದು. ಎದುರುಗಡೆ ಒಂದು ಹಾಸ್ಪಿಟಲ್ ಅದ್ರಿ, ಬಲ್ದಾವ ಅಂತೇಳಿ ದೊಡ್ಡ ಹಾಸ್ಪಿಟಲ್ ಅದ. ಏರಿಯಾನು ರಿಚ್ ಅದ್ರಿ ಇದೆಲ್ಲಾನು.
ಗ್ರೀನ್ ಕಲರ್ ಮಮ್ಮಿ ಅದು.
ದೊಡ್ಡಮ್ಮ ಅತ್ತಿಗೆ ನಮ್ಮ ಅತ್ತಿಯರಿಗೆ ತೋರ್ಸಕತ್ತಾರ ಆ ಕಡೆ ಎಲ್ಲ. ಚಂದ ಅದ ನೋಡ್ರಿ ಏರಿಯಾ ಇದೆಲ್ಲಾನು. ಭಾಳ ಕಷ್ಟ ಪಟ್ಟದವ್ರು ಅದಾರ ರೀ ನಮ್ಮ ದೊಡ್ಡವ ಅಲ್ಲಿ, ದೊಡ್ಡಪ್ಪ ಅಲ್ಲಿ, ನಮ್ಮ ಅಣ್ಣಂದಿರು, ತಮ್ಮ ಒಬ್ಬ ಅಣ್ಣ ತೀರ್ಕೊಂಡನ್ರಿ. 3 ಜನ ಗಂಡು ಮಕ್ಕಳು ದೊಡ್ಡಮ್ಮಗ. ವೈನಿದೇರು ಇಬ್ಬರು, ತಮ್ಮನ ಹೆಂಡ್ತಿ ಅಣ್ಣನ ಹೆಂಡ್ತಿ ಚಲೋ ಅದಾರ. ಆದ್ರೆ ದೊಡ್ಡಪ್ಪರು ಹೋದರು, ಒಬ್ಬ ಅಣ್ಣ ಹೋಗಿದ್ದು ಭಾಳ ದೊಡ್ಡಮ್ಮರಿಗೆ ಒಂದು ಸಂಕಟ ಐತೆ ನೋಡ್ರಿ. ಏನು ಮಾಡ್ಬೇಕು ಪಾಪ, ಕಷ್ಟನ್ಯಾಗ ಬಂದಿದ್ರು ಅವರು. ಈಗ ಒಂದು ಒಳ್ಳೆ ಸ್ಥಾನಕ್ಕೆ ಬಂದಿದ್ದಾರೆ ನೋಡ್ರಿ. ಈಗ ಸ್ವಲ್ಪ ನೆಮ್ಮದಿ ಐತಿ. ಮತ್ತು ಅಣ್ಣಂದು ಸ್ವಲ್ಪ ಸಣ್ಣ ವಯಸ್ಸಿತ್ತು ರೀ ಮದುವೆಗೆ, ಒಂದು 1.5 ತಿಂಗಳಾಗಿತ್ತು ತೀರ್ಕೊಂಡ್ರು ಮಹೇಶ್ ಅಣ್ಣ ಅಂತೇಳಿ. ಅದೊಂದು ಭಾಳ ಕೊರಗೈತಿ. ಮತ್ತು ಏಟಾಗಲಕ್ಕ ಕಣ್ಣು ಮುಂದೆ ಮಕ್ಕಳು ಹೋದ್ರೆ ಯಾರಿಗೇ ಆಗಲಕ್ಕ ಸಂಕಟ ಇದ್ದೇ ಇರುತ್ತೆ ತಂದೆ ತಾಯಿದರಿಗೆ. ದೊಡ್ಡಪ್ಪ ಅವರು 12 ವರ್ಷ ಹಾಗೆ ನೆಲ್ಪಟ್ಲಾಗಿದ್ದರು ರೀ ಅವರು. ಸಾರಿ, 11 ವರ್ಷ. ನಮ್ಮ ಮದುವೆಗೆ ಒಂದು 2-3 ತಿಂಗಳಿಗೇ ಅವ್ರಿಗೆ ಪಾರ್ಸಿ ಹೊಡಿತು. ಎಷ್ಟು ಇಲಾಜ್ ಕೊಟ್ಟರು ರೀ, ಬಟ್ ಅವರು ಸ್ವಲ್ಪ ಇದು ಅಂದ್ರೆ ಮೆತ್ತಗನೆ ಆಗಿಬಿಟ್ರು ಅವರು. ವಾತಾವರಣ ಚಂದ ಅದ ನೋಡ್ರಿ ಫ್ರೆಂಡ್ಸ್.
ಕೆಳಗಡೆ ಅಂತೂ ಮನೆ ಸೂಪರ್ ಆಗೈತ್ರಿ. ಮತ್ತೆ ಯಾವಾಗ ನೀವು ಅಂತ ಬರ್ತೀನಿ, ಯಾಕಂದ್ರೆ ಸ್ವಲ್ಪ ಕ್ವಾಲಿಟಿ ಟೈಮ್ ಕೊಟ್ರೆ ಐತಂತೆ ಮಾತಾಡ್ಕೊಂತ ಕೂತ್ವಿ. ಮೊನ್ನೆ ಯಜಮಾನ್ರ ಜೊತೆಗೆ ಬಂದಿದ್ದೆ, ಗಡಬಡ್ದಾಗ ಬಂದು ಗಡಬಡ್ದಾಗ ಹೋಗಿದ್ದೆ ನಾನು. ಈಗ ಮತ್ತೆ ಯಾವಾಗಾರ ಒಂದಿನ ನೀವು ಅಂತ ಬರ್ತೀನಿ ರೀ. ಮನೆಗೆ ಹೊಂಟಿದ್ದೆ ನೋಡ್ರಿ ಸದ್ಯಕ್ಕೆ ರಿಕ್ಷಾ ಹಿಡ್ಕೊಂಡು. ಆಲ್ರೆಡಿ ಈಗ ಬಾಳೆ ಸನ್ನಿ ಮಾಡಕ್ಕೆ ಬಂದಿದ್ದೇವ್ರಿ ನಾವೀಗ. ಹೊತ್ತ ಮುಣಗೈತೆ ನೋಡ್ರಿ, 4 ಗಂಟೆಗೆ ಬಿಟ್ಟಿವಿ. 4, 4:10 ತೆಗಿತೇನೆ ರಿಕ್ಷಾ ಹಿಡ್ದು ಬರಕ. ನಮ್ಮ ಮಾವಾರು ಬಂದು ಬಿಟ್ಟು ಹೋದ್ರು. ಈಗ ಏನೈತಿ ಮನೆ ಕಡೆ ಮತ್ತೆ ರಿಕ್ಷಾ ಹಿಡ್ಕೊಂಡು ಹೊಂಟಿದ್ದೆ ನೋಡ್ರಿ ಈಗ ಬಾಡಿಗೆ ರಿಕ್ಷಾ ಮಾಡ್ಕೊಂಡು. ಬರ್ತ್ರಿ ಆಯ್ತು ಮನೆ ಇಲ್ಲೇ ಸಮೀಪದ ಶಿವಗಂಗಾ ಗುಡಿ ಹತ್ರ ಬಂದಿದ್ವಿ ನೋಡ್ರಿ. ನಾನು ಆ್ಯಕ್ಚುಲಿ ಬಾಳೆ ವಯಸ್ಸು ಅಂತ ಅನ್ಕೊಂಡೆ, ಶಿವಗಂಗಾ ಗುಡಿ ಬಲ್ಲಕ್ಕೆ ಬಂದ್ವಿ ನೋಡ್ರಿ ಸದ್ಯಕ್ಕೆ. ಪಿಲ್ಲು ಕೂತಾನ ಇಲ್ಲಿ, ನಮ್ಮ ಅತ್ತೆ ಕೂತಾರ. ದೀಪಕ್ಕ ಬರ್ಲಿಲ್ರಿ. ಇಲ್ಲೆಲ್ಲ ಮರ ಮರ ಇರ್ಲಿಕ್ಕಿಲ್ರಿ, ಬುಟ್ಟಿ ಅದಾವ ನೋಡ್ರಿ. ಹಿಂದಕ್ಕೆ ಹೋದು ಹಂಗ ಕ್ಯಾಮರಾ ಈ ಕಡೆ ಹೊಳಸದ್ರಾಗ. ಇದು ಶಿವಗಂಗಾ ಗುಡಿ ನೋಡ್ರಿ. ಇದು ಶಿವಗಂಗಾ ಗುಡಿ. ಈ ಕಡೆ ನೇರ್ ಬಂದ ಲೆಫ್ಟ್ ಒಳಬೇಕ್ರಿ. ಲೆಫ್ಟ್ ಹೋಗಿ ಸ್ಟ್ರೇಟ್ ಹೋದ್ರ ನಮ್ಮ ಅತ್ತಿ ಮನೆ ಬರ್ತಾ. ಮತ್ತು ಮುಂದೆ ಸ್ವಲ್ಪ ಒಂದು ಬೋರ್ಡ್ದಾಗ ಬೇರೆ ಏರಿಯಾದಾಗ ನಮ್ಮ ಮನೆ ಬರುತ್ತೆ ನೋಡ್ರಿ. ಅಲ್ಲಿ ನಮ್ಮ ಅತ್ತಿ ಚೇಂಜ್ ಇಸ್ಕೊಂಬರಕ್ಕೆ ಹೋಗ್ಯಾರ ನೋಡ್ರಿ. ರಿಕ್ಷಾದವ್ರಿಗೆ ಈಗ ಪೇ ಮಾಡಿದ್ವಿ ರೊಕ್ಕನ. ಇದು ಅಂಗಡಿ ಸಾಲಿ ಎದುರುಗಡೆ ಐತಿ ನೋಡ್ರಿ, ಸಿದ್ದೇಶ್ವರ ಸಾಲಿ. ನನ್ನ ಮಗಳು ಇಲ್ಲೇ ಬರ್ತಾಳ್ರಿ ಸಾಲಿಗೆ. ಮಸ್ತ್ ಮಾಡ್ಯಾರ ಸದ್ಯಕ್ಕೆ ಇದನ್ನ. <laughs> ಮೊದಲೇನೈತಿ ಸ್ವಲ್ಪ ಒಂದೊಂದು ಸಣ್ಣ ಅಂಗಡಿ ಐತ್ರಿ ಇಲ್ಲಿ, ತಗಡು ಹಾಕಿ. ಈಗ ಭಾಳ ನೀಟ್ ಮಾಡ್ಯಾರ ನೋಡ್ರಿ, ಚಂದ ಮಾಡ್ಯಾರ ಈಗ. ಅತ್ತೆ ಸಸಿ ಕೂಡಿ ಹೋಗಿ ಕೂಡಿ ಬಂದ್ವಿ ರೀ. ವಾಡ್ಯದಾಗಿದ್ದಾಗೂ ಹಿಂಗೆ ಎಲ್ಲಿಗಾರ ಹೋಗ್ಬೇಕು ಬರ್ಬೇಕಂದ್ರೆ ಎಲ್ಲಾರು ಒತ್ತಾಟಿ ಕೂಡಿ ರಿಕ್ಷಾ ಹಿಡ್ಕೊಂಡು ಹೋಗಿ ರಿಕ್ಷಾ ಹಿಡ್ಕೊಂಡು ಬರ್ತಿದ್ವಿ. ಸಾಲಿ ಬಿಟ್ಟೈತ್ರಿ. ಮಗಳು ಮನೆಗೆ ಹೋಗ್ಯಾಳ ಅಲ್ಲೇ ಕೆಳಗಡೆ ಲಕ್ಷ್ಮೀ ಬಲ್ಯಾಕ ನಡ್ರಿ, ಲಕ್ಷ್ಮೀ ಬಲ್ಯಾಕ ಕುಂದ್ರವ ಅಂತ ಹೇಳಿನಿ. ಇಕ್ಕೋಬೇಕಿರ್ತಾಳ ಪಾಪ, ಹಂಗಾಗಿ ಚಂದ ಅನ್ಸದ್ರಿ. ಎಲ್ಲಿಗಾರ ದೂರ ಸ್ವಲ್ಪ ಹೋದ್ರೂ ಬರೋದು ಲೇಟ್ ಆದರೂ ಲಕ್ಷ್ಮಿ ಕರ್ಕೊಂಡು ಕುಂಡಿರ್ತಾಳ ಸ್ನೇಹನ. ನಡ್ರಿ ಮನೆಗೆ ಹೋಗಮ್ಮ ಈಗ. ಬಾಯ್ ಮಾಡ್ರಿ, ಬಾಯ್ ಬಾಯ್. ನೀವಂತ ಬರ್ರಿಲ್ಲ ನೀವೇ. ಅತ್ತೇರು ಹೋದ್ರು ನೋಡ್ರಿ. ಬಾ ಮನೆಗೆ ಬಾ ಅಂದ್ರೆ ಮತ್ತೆ ಲೇಟ್ ಆಗೈತ್ರಿ. ಸ್ನೇಹ ಮನೆಗೆ ಬಂದಿರ್ತಾಳ ಅದಕ್ಕಂತೇಳಿ. ಏನಪ್ಪು
ಕ್ರೀಮ್ ತಗೊಂಡು.
ಐಸ್ ಕ್ರೀಮಾ? ಓ ಭಯ್ಯ, ದಾವಲ್ಲ ದೋನ್ ಐಸ್ ಕ್ರೀಮ್ ದ್ಯಾ. ಅವ್ರಿಗೆ ಐಸ್ ಕ್ರೀಮ್ ಬೇಕಾಗ್ಯದ ಸದ್ಯಕ್ಕೆ. ಸೊ ಇಲ್ಲಿದಿಲ್ಲೇ ಬತ್ ನೋಡ್ರಿ ಈಗ <laughs> ಗಾಡಿ. ನಾವು ಟರ್ನಾಗನ ಮಿಸ್ ಆಕಿತ್ತದ. ಮನ್ಯಾಗ ಸ್ನೇಹನೂ ಅದಾಳ್ರಿ. ಪಾಚ್ ವಾಲ ಐಕ ಭಯ್ಯ? ಪಾಚ್ ವಾಲ ನೈ ಅಂದ್ಯಾ? 5 ರೂಪಾಯ್ದು ಇಲ್ಲತ್ರಿ, 10 ರೂಪಾಯ್ದು ಎರಡು ತೊಗೊಂಡು ಹೋಗ್ತೀನಿ. ಇಲ್ಲೇ ಐತ್ರಿ ಮನೆ, ಕರಗಲ್ಲ. ಬಂಡ ನಿನಗೆ ಬೇಕಾಗಿದ್ದು ನಿನಗೆ ಬೇಕಾದಾಗ ಸಿಗ್ತಾವ ನೋಡವು. ಆಪಿಲ್ಲಿ ಸ್ಕೂಲ್ ನೋಡ್ರಿ ಸ್ನೇಹಂದಿದು, ಸಿದ್ದೇಶ್ವರ್ ಬಾಲ್ ಮಂದಿರ್. ಮ್ಯಾಗಂತೂ ಬಂದೆ ನೋಡ್ರಿ ಫ್ರೆಂಡ್ಸ. ನಾನು ಕೆಳಗಡೆ ಒಂದು ಸ್ವಲ್ಪ ಓನರ್ ಆಂಟಿ ಎಲ್ಲೇ ಮಾತಾಡ್ಕೊಂತ ಕೂತೀವಲ್ಲ, ಇಲ್ಲಿ ಕಿಟಕಿ ಹತ್ರ ರೀ ಪ್ಯಾಂಟುಣಿಗೆ ಏರ್ ಬರಲಿ, ಹಂಗಾಗಿ ಒಂದು ಸ್ವಲ್ಪ ತಡ ಆತು ಮ್ಯಾಗ ಬರೋಷ್ಟೊತ್ತಿಗೆ. ಮಗಳು ಕೂಡ ಬಂದಿದ್ಲು, ತಳಗಡೆ ಲಕ್ಷ್ಮಿ ಹತ್ರ ಕುಂತಿದ್ಲು. ಈಗ ಬಂದು ವ್ಯವಸ್ಥಿತಕ್ಕಿಗೆ ಕೈಕಾಲು ಮುಖ ತಗೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಹೋಮ್ವರ್ಕ್ ಮಾಡ್ಕೊತ ಕುಂದ್ರ ಅಂತ ಹೇಳೀನಿ. ಏನು ಮಾಡ್ಯಾಳ ಈ ಸದ್ಯಕ್ಕೆ ನೋಡ್ಬೇಕು ನಾನು. ಓಕೆ ರೀ, ನಾನು ನಾಳೆಗೇನೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಕಮ್ಮಿ ಮಾಡ್ದೆ ಪಿಲ್ಲು ಕಾಟು ನೋಡತ್ತನ್ರಿ, ಆವಾಜ್ ಕಮ್ಮಿ ಮಾಡಂತ ಹೇಳತ್ತೀನಿ. ರಾತ್ರಿಗೆ ನೋಡ್ರಿ ಸದ್ಯಕ್ಕೆ ಊಟಕ್ಕೆ ಫ್ರೆಂಡ್ಸ, ಮಧ್ಯಾಹ್ನದ್ದು ಒಂದು ನಾಲ್ಕು ಮೂರು ಚಪಾತಿ ಇದ್ದವು, ಮತ್ತು ಅವು ಸಾಲ್ತಿದ್ದಿಲ್ಲ. ಹಿಟ್ಟನ್ನು ನಾದಿದ್ದಿದ್ದಿಲ್ಲ ರೀ ಚಪಾತಿದ. ಮತ್ತು ನಾಳೆ ಮುಂಜಾನೆ ಫ್ರೆಶ್ ನಾದಿದ್ರೆ ಆಯ್ತು ಅಂತೇಳಿ ಮೊನ್ನೆ ಜೋಳನ ಬಿಸ್ಕೊಂಬಂದಿದ್ವಿ. ಅಲ್ಲಿ ಚೀಲದಾಗ ಐತೆ ನೋಡ್ರಿ, ಯಾಕೋ ಸ್ವಲ್ಪ ಬ್ಲರ್ ಬರತ್ತದ. ಸೊ ನೋಡ್ರಿ ಅಲ್ಲಿ ಚೀಲ ಕಾಣಿಸ್ತಿರ್ಬೋದು ನಿಮ್ಗೆ. ಜೋಳ ಬಿಸ್ಕೊಂಬಂದಿದ್ದು, ಹಾಗಾಗಿ ಬಿಸಿ ಬಿಸಿ ರೊಟ್ಟಿನ ಮಾಡೀನಿ ರೀ. ಮಧ್ಯಾಹ್ನದ ಅನ್ನ ಸ್ವಲ್ಪ ಎಷ್ಟನೇ ಇತ್ತಲ್ಲ, ಅದು ಒಂಚೂರು ಅಲ್ಲಿ ಗ್ಯಾಸ್ ಕಟ್ಟಿ ಮೇಲೆ ತೆಗ್ದೀನಿ, ನೋಡ್ತಿರ್ಬೋದು ನೀವು ಅಲ್ಲಿ. ಅಕ್ಕಿ ನೋಡ್ರಿ ನೆನೆ ಇಟ್ಟಿದ್ನಿ ಆಲ್ರೆಡಿ, ನೆಂದಾವ. ಈಗ ಟೈಮ್ 10:30 ಮ್ಯಾಗ ಹಾಕಿ ಬಂದದ್ರಿ. ಯಜಮಾನ್ ಸ್ವಲ್ಪ ಬರೋದು ಲೇಟ್ ಆಯಿತು, ಮತ್ತು ನಮ್ಮ ನಾದ್ನಿಗೂ ನಾ ಫೋನ್ ಹಚ್ಚಿದ್ದೆ. ಹಂಗಾಗಿ ಮಾತಾಡ್ಕೊತ ಮಾತಾಡ್ಕೊತ ಅಡ್ಗೆ ಏನು ಬರೋಣ ಮಾಡೋದಿತ್ತಲ್ಲ, ರೊಟ್ಟಿ ಮತ್ತು ಅನ್ನ ಒಗ್ಗರಣೆ ಹಾಕೋದಿತ್ತು, ಹಂಗಾಗಿ ಹಾಗೆ ಕೂತೆ ನಾನು. ಸೊ ಎಲ್ಲರೂ ಒಂದು ಟೈಮ್ ಊಟ ಮಾಡ್ಬೇಕ್ರಿ ಮನ್ಯಾಗ, ಯಾಕಂದ್ರೆ ಎಲ್ಲರದು ಬ್ಯುಸಿ ಲೈಫ್ ಇರ್ತದೆ ಈಗ. ಅಂಥ ಬ್ಯುಸಿ ಲೈಫ್ನಾಗೂ ಎಲ್ಲರೂ ಒನ್ ಟೈಮ್ ಈ ಥರ ಊಟ ಮಾಡಿದ್ರೆ ಒಂದು ಬಾಂಡಿಂಗ್ ಅನ್ನೋದು ಜಾಸ್ತಿ ಆಗ್ತದೆ ಅನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ. ಹೆಂಗೂ ಸ್ನೇಹ ಬೆಳಗ್ಗೆ ಲಗೂಟ್ ಹೋಗಲ್ಲ ಸಾಲಿಗೆ, 11:30ಗೆ ಹೋಗ್ತಾಳೆ. ಪಿಲ್ಲುಂದು ಈ ವರ್ಷ ಸ್ಕೂಲ್ ಇಲ್ಲ, ಮುಂದಿನ ವರ್ಷ ಮತ್ತು ನಮ್ಮ ಟೈಮ್ ಟೇಬಲು ಚೇಂಜ್ ಆಗ್ತದೆ ರೀ. ಅದಕ್ಕಂತೇಳಿ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಅಂತೇಳಿ ಕುಂತೆ. ಮಾತುಕತೆ ಅದು ಸರಿ ಅಮ್ಮ. ನಾನೀಗ ನನ್ನ ಪಾಲಿಗೆ ಎಷ್ಟು ಬೇಕು ನೋಡ್ರಿ, ಎಣಸಿನೇ ರೊಟ್ಟಿ ಮಾಡ್ತೀನಿ ರೀ. ಯಾಕಂದ್ರೆ ರೊಟ್ಟಿ ಉಳಿದ್ರೆ ತಿನ್ನೋದು ಭಾಳ ಕಡಿಮೆ ಇವರು. ಕಡಕ್ ರೊಟ್ಟಿ ಮಾಡಿದ್ರೆ ಊಟ ಮಾಡ್ತಾರೆ, ಆದ್ರೆ ಈ ಥರ ಮೆತ್ತನ ರೊಟ್ಟಿ <laughs> ಮಾಡಿದ್ರೆ ಸ್ವಲ್ಪ ಮಾಡೋದು ಕಡಿಮೆನೇ. ಹಂಗಂತೇಳಿ ಈಗ ನೋಡಿರಿ ಬಿಸಿ ಬಿಸಿ ರೊಟ್ಟಿ ಹಾಕಿನ್ಲ, ಅದು ಹೆಂಗೆ ನೀರು ಬಿಟ್ಟದಂತೇಳಿ ಅನ್ನ ಒಗ್ಗರಣೆ ಹಾಕೀನಿ. ಮಧ್ಯಾಹ್ನದ ಒಂಚೂರು ಪಲ್ಯ ಐತಿನ, ಅವ್ರದ್ದೆಲ್ಲ ಬಿಸಿ ಬಿಸಿ ರೊಟ್ಟಿ ಮತ್ತು ಚಪಾತಿ. ಇನ್ನೊಂದು ಹುಷಾರು ನೋಡ್ರಿ ಇಲ್ಲಿ.
ಫ್ರೆಂಡ್ಸ ನೋಡ್ರಿ, ಇವಾಗ ಕೆಲಸ ಎಲ್ಲ ಆಯಿತು ನೈಟ್ದು. ಈಗ ಎಂಡನ್ನು ಕೂಡ ವಿಡಿಯೋ ಮಾಡ್ಬೇಕಂತ ಅಂದ್ಕೊಂಡೆ. ಹಂಗನೇ ಇವತ್ತು ಬಾಂಡೆಗಳು ತಿಕ್ಕಕ್ಕಾಗಿಲ್ಲ ರೀ. ಯಾಕಪ್ಪ ಅಂತ ಆ ಟಾಯ್ಲೆಟ್ ಮುಂಚೆ ಬರ್ಬೇಕಿಲ್ಲ, ಹೋಗಿ ಚಂದ ಚಂದ ತೆಗೆದು ತೆಗೆದು ಇಡು ನೀನು. ಸೊ ವಿಡಿಯೋದಾಗ ಮತ್ತೆ ಅದನ್ನು ಇದು ಮಾಡ್ಬೇಕಾಗ್ತದೆ ರೀ. ನಾನು ಮತ್ತು ಎಡಿಟಿಂಗ್ ಮಾಡೋಕೆ ಭಾಳ ಟೈಮ್ ಹಿಡಿತೈತಿ. ಸಾರ್ಕ ಬಾತ್ರೂಮ್ ಯೂಸ್ ಮಾಡ್ತಾನೆ ಟಾಯ್ಲೆಟ್ ಪಿಲ್ಯ. ಹಂಗಂತೇಳಿ ನನಗೆ ಅದನ್ನು ಮುಚ್ಚೋದೇ ಒಂದು ದೊಡ್ಡ ಕೆಲಸದಂಗೆ ಆಗ್ಬಿಡ್ತಾ. ಅದ್ರಾಗ ಬೇರೆ ಅಲ್ಲಿ ಹಲ್ಲು ಒಂದು ಕೂತಿರ್ತೈತಿ, ಇದು ಡೋರ್ ಒಮ್ಮೆ ಪಟ್ಕನ ಮುಚ್ಚಂಗಿಲ್ಲ, ಏನು ಮಾಡಂಗಿಲ್ಲ. ಸೊ ಹಾಗಾಗಿ ಮತ್ತೆ ಬರ್ರಿ. ಹಾಂ, ನೀನು ಒಯ್ದು ಚಂತನೇ ಇದು ಮಾಡ್ತಾನವ. ಸೊ ಫ್ರೆಂಡ್ಸ, ಇಲ್ಲಿ ನೋಡ್ರಿ, ಬಾಂಡೆಗಳು ಹಾಗೆ ಅದಾವ. ಮಧ್ಯಾಹ್ನ ಊಟ ಅದೆಲ್ಲ ಆದ್ಮ್ಯಾಗ ನಾವು ಒಬ್ಬರ ಮನೆಗೆ ಹೋಗಿದ್ವಿ ಮಾತಾಡ್ಸಕ್ಕೆ. ಯಾರ ಮನೆಗೆ ಹೋಗಿದ್ವಿ ಏನ ಅಂತ ಹೇಳ್ಕೇಸಿ ಅದನ್ನ ಶಾರ್ಟಾಗಿ ಸ್ವಲ್ಪ ವಿಡಿಯೋನೇ ಮಾಡ್ಕೊಂಡೀನಿ. ಅದನ್ನು ಸ್ವಲ್ಪ ಬೇರೆ ಇನ್ನೊಂದು ಲಾಗ್ದಾಗ ಆ್ಯಡ್ ಮಾಡ್ತೀನಿ ಅದನ್ನು. ಯಾಕಂದ್ರೆ ಇದು ಡೈಲಿ ರುಟೀನ್ದಾಗ ಇದು ಆ್ಯಡ್ ಆಗ್ತದೆ ಅಂತ ಹೇಳ್ಕೇಸಿ. ಯಾಕಂದ್ರೆ ಒಮ್ಮೆ ವೀಡಿಯೋ ಫುಲ್ ಲೆಂತಿನೇ ಆಗ್ಬಿಡ್ತಾವ್ರಿ. ಹಂಗಾಗಿ ಮತ್ತೆ ಎಡಿಟಿಂಗ್ ಮಾಡತ್ನಾಗ ಇರೋ ವೀಡಿಯೋ ಕ್ಲಿಪ್ಪಿಂಗ್ಸನ್ನು ಕಟ್ ಮಾಡಿ ಅದನ್ನು ಡಿಲೀಟ್ ಮಾಡಿ ಹಾಕ್ಬಿಡ್ತೀನಿ ನಾನು. ಹಾಗಾಗಿ ಮತ್ತೆ ಕಷ್ಟಪಟ್ಟು ವೀಡಿಯೋ ಮಾಡ್ಕೊಂಡಿರ್ತೀವಿ, ಹಂಗಾಗಿ ಅದನ್ನ ಯಾಕೆ ಡಿಲೀಟ್ ಮಾಡಬೇಕು, ಭಾಳ ಬೇಜಾರಾಗುತ್ತೆ.
ಲೈಟ್ ತೆಗಿ ಲೈಟ್ ಕೊಡು.
ಸೊ ಹಾಗಾಗಿ ನಾವು ಯಾರ್ಯಾರು ಹೋಗಿದ್ವಿ, ಎಲ್ಲಿಗೆ ಹೋಗಿದ್ವಿ ಅಂತೇಳಿ ನಾಳೆ ಇನ್ನೊಂದು ಲಾಗ್ದೊಳಗೆ ಅದನ್ನು ಸಪ್ರೇಟಾಗಿ ಹಾಕ್ತೀನಿ ಅಂತ ಹೇಳಿದೆ ನಿಮ್ಗೆ.
ಯಾಕೆ ಲೈಟ್ ಬಂತು? ये बंद कर फक्त.
ಈಗ ಬರ್ರಿ, ನಾನು ನಾಳೆ ಪಡ್ಡು ಮಾಡೋಕೆ ಅಕ್ಕಿನ ರುಬ್ಬಿನ.
हाँ, हे बंद कर देते.
ಈಗಿನ್ಯಾಗ ಊಟ ಮಾಡಿದ್ದೀವಿ ರೀ ಇವು.
बा.
ಒಂದನೇ ಹಾಲು ಉಳ್ದವನ್ನ ಕಾಸಿನಿ. ಕಾಸಿ ನಾನು ಫ್ರಿಜ್ನ್ಯಾಗ ಒಟ್ಟ ಹಾಲು ಇಡಂಗಿಲ್ಲ ರೀ. ಏನೋ ಎಮರ್ಜೆನ್ಸಿ ಕಾಸಕ್ಕೆ ಆಗಲಿಲ್ಲ, ಎಲ್ಲಿಗಾರ ಹೊರಟಿದ್ವಿ, ಒಳಗೆ ಬರೋಕೆ ಲೇಟ್ ಆಗುತ್ತಂತಂದ್ರೆ ಅಷ್ಟೇ ನಾನು ಹಾಲನ್ನು ಫ್ರಿಜ್ನ್ಯಾಗ ಇಡ್ತೀನಿ. ಇಲ್ಲಿಕಪ್ಪ ಅಂತಂದ್ರೆ ಯಾವ ಥಂಡಿರಲಿ ಬ್ಯಾಸಿಗೆ ಇರಲಿ 2ರಿಂದ 3 ಟೈಮ್ ಕಾಸಿ ನೋಡಿರಿ. ಸದ್ಯಕ್ಕದು ಕೆನೆ ಎಲ್ಲ ಸೈಡಿಗೆ ಭಾಳ ಕಠೋರ ಆದಂಗೆ ಆಗ್ಬಿಡ್ತಿತ್ತು ಅದು. ಹಾಗಾಗಿ ಈಗ ಈ ಥರ ಮಾಡಿಟ್ನಂದ್ರೆ ಅದು ಹಾಲು ತಿಕ್ನೆಸ್ ಬರ್ತದೆ ರೀ. ನಾವು ಕಾಸು ಹಂಗೆ ಬಂದ್ ಮಾಡಿಬಿಟ್ಟಿವಪ್ಪ, ಭಾಳ ಹಾಲು ಇದ್ದು ಅಂದ್ರೆ ಮ್ಯಾಗ ಕೆನೆ ಕಟ್ಕೊಂತದ. ಇವು ತಳಕ್ಕೆ ಹತ್ತೇವ್ರಿ ಹಾಲು, ಒಂದು ಅರ್ಧ ಬಟ್ಟಲ್ದಷ್ಟು ಅದಾವ. ಹಾಗಾಗಿ ಅದನ್ನ ಈ ಥರ ಅಳಗಾಡ್ಸಿದ್ದೆ ನಾನು. ಇಲ್ಲಿ ರೊಟ್ಟಿ ಮಾಡಿದ್ದು ಗ್ಯಾಸ್ ಕಟ್ಟಿ ಹಂಗೆ ಐತ್ರಿ. ಇನ್ನೊಂದು ಚಪಾತಿ ಉಳ್ದದ, ಮತ್ತು ಒಂದೊಂದಿಷ್ಟು ಮಸಾಲೆ ಖಾರ ಇದ್ರಾಗ ಹಾಕಿ ಮುಚ್ಚಿಡ್ತೀನಿ. ದೀಪ ನೋಡ್ರಿ ಏನೋ ಒಂದು ಐತಿ. ಎಷ್ಟಕ್ಕೊಂದು ಎಣ್ಣೆ ಹಾಕಿದ್ಲು ಸಾಯಂಕಾಲ ಸ್ನೇಹನ ದೀಪ ಹಚ್ಚಿದ್ಲು. ಬೆಳಗ್ಗೆ ನಾನು ದೇವ್ರ ಪೂಜೆ ಮಾಡಿರ್ತೀನಿ, ದೇವ್ರಿಗಿರೋದೆಲ್ಲ ತೊಳೆದು ತಿಕ್ಕಿ. ಏನಪ್ಪ ಅಂದ್ರೆ ಸಂಜೆ ಮಾಡಿ ಅಕ್ಕಿನೇ ಸಾಲಿಂತ ಬರ್ನ ಕೈಕಾಲು ಮುಖ ತಕೊಂಡು ದೇವ್ರ ಮುಂದೆ ದೀಪ ಹಚ್ಚಿರ್ತಾಳ್ರಿ. ಇಲ್ಲಿ ನೋಡ್ರಿ ಹೆಂಗೆ ನಾನು ಮಿಕ್ಸಿ ಹಾಕೀನಿ ರೀ ಫ್ರೆಂಡ್ಸ. ಜಾರ್ ತೊಳಿಬೇಕು ಅಂದ್ಕೊಂಡೆ, ಫುಲ್ ಬ್ಯಾಸರ ಆಗಿಬಿಡ್ತು. ಹಂಗಾಗಿ ಬೆಳಗ್ಗೆನೇ ತೊಳ್ಕೊತೀನಿ. ಲಘುಟೆ ಹೇಳ್ತೀನಿ ನಾಳೆಗೆ. ಈಗ ಫುಲ್ ಹೊರಗಡೆ ಹೋಗಿ ಬಂದಿದ್ದೊಂದು ಬರೋಣ ಸ್ವಲ್ಪ ಅಡುಗೆ, ಹಂಗಾಗಿ ಇದಿಷ್ಟು ಕೆಲಸ ನಾಳೆಗೆ ಮುಂಜಾನೆಗೆ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ. ಬೆಳಗ್ಗೆ ಲಘುಟೆ ಎದ್ನಪ್ಪ ಅಂತಂದ್ರೆ ಇದು ಬಡ ಬಡ ಅಷ್ಟೂ ಕ್ಲೀನ್ ಮಾಡಿಕೊಂಡು ನೀರು ಗೀರಿಗೆಲ್ಲ ಇಟ್ಕೊಳಕ್ಕೆ ಬರ್ತದಂತೇಳಿ. ಬ್ಯಾಸರ ಆತಪ್ಪ ಅಂದ್ರೆ ಒಂದೊಂದು ದಿನ ರಾತ್ರಿ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡ್ಕೊಳಂಗಿಲ್ಲ ರೀ ನಾನು. ಸೊ ಇದು ಒಂಚೂರು ಹಾಲು ಇದ್ರ ಮ್ಯಾಗ ಸ್ವಲ್ಪ ಈ ಥರ ಗ್ಯಾಪ್ ಬಿಡ್ತೀನಿ, ಈ ಥರ ಗ್ಯಾಪ್ ಬಿಟ್ಟು ಮುಚ್ತೀನಿ. ಅಂದ್ರೆ ಇಲ್ಲಿ ಕಾಲು ಇದಾಗಂಗಿಲ್ಲ ರೀ, ಒಮ್ಮೊಮ್ಮೆ ಒಡೆ ಚಾನ್ಸ್ ಇರ್ತಾವೆ. ಇದು ಈ ರಾತ್ರಿ ನಾನು ಇದಕ್ಕೆ ಈ ಥರ ಕಾಯಿಪಲ್ಯದ್ದು ಏನೋ ಹೊರಗಡೆ ಕಸ ಚೆಲ್ಲಲ್ರಿ, ಲಕ್ಷ್ಮಿ ಹೊರಗೆ ಹಾಕ್ದಂಗತ್ ನಮ್ಮ ಯಜಮಾನ್ರು ಹೇಳ್ತಾರೆ. ತಾವು ಪಾಲ್ಸಲ್ಲ ಯಾವ್ದಕ್ಕಾರ ಅಲ್ಲಿ ಯಾರು ನನಗಂತೂ ಹೇಳ್ತಾರೆ, ನೀ ಹಿಂಗೆ ಮಾಡು, ನೀ ಹಂಗೆ ಮಾಡು ಅಂತೇಳಿ. ಮತ್ತು ಏನು ಅದ್ರಾಗ ಏನು ರಾತ್ರಿ ಒಕ್ಕಟ್ಟದ ಮುಂಜಾನೆ ಒಕ್ಕಟ್ಟದ ಅಂತೇಳಿ ಈಗ ಇದೇ ಒಂದು ಈ ಥರ ಗ್ಯಾಸ್ ಕಟ್ಟಿ ಮ್ಯಾಗ ತಾಟ್ನ್ಯಾಗರ ಏನು ಇದ್ದಿದ್ರೊಳಗೆ ಸೈಡಿಗೆ ಸಪ್ರೇಟಾಗಿ ತೆಗೆದಿಡ್ತೀನಿ ರೀ. ಗ್ಯಾಸ್ ಕಟ್ಟಿನೇ ನೀಟ್ ಇರುತ್ತೆ ಅಂತೇಳಿ. ಮತ್ತು ಆಮೇಲೆ ಮುಂಜಾನೆ ಒಕ್ಕಟ್ಟು ಬಿಡ್ತೀನಿ. ಒಮ್ಮೊಮ್ಮೆ ಅರ್ಜೆಂಟ್ನಾಗ ಗ್ಯಾಸ್ ಕಟ್ಟಿ ಮ್ಯಾಗ ಕಟ್ ಮಾಡಿ ಸೈಡಿಗೆ ಒಕ್ಕಟ್ಟಿರ್ತೀನಿ, ಆಮೇಲೆ ತೊಗೊಂಡೋಗಿ ಹೊರಗೆ ಇಡ್ತೀನಿ. ಹೆಂಗೆ ಹೆಂಗೆ ಅನುಕೂಲ ಆಗುತ್ತೆ ಹಂಗಂಗೆ ಮಾಡ್ತೀನಿ. ಬೆಳಗ್ಗೆ ಒಂದೊಂದನಿ ಹಾಲು ಎಕ್ಸ್ಟ್ರಾ ಹಾಕಿದ್ರೆ ಚಹಾ ಆಗ್ತದೆ ನೋಡಿರಿ. ಇದು ಉಪ್ಪು ಮಸೋಡ ಪುಡಿ ಹಾಕಿ ಮಿಕ್ಸಿ ಮಾಡಿ ಇಟ್ಟೀನಿ ಪಡ್ಡಿನ ಹಿಟ್ಟು. ತಳಗೊಂದು ಈ ಥರ ಬೊಗಣಿ ಇಟ್ಟೀನಿ ರೀ ಫ್ರೆಂಡ್ಸ, ಇದ್ರೊಳಗೆ ಹಿಟ್ಟು ನಾದಿದ್ನ್ಯಾ, ಇದನ್ನ ತೊಳ್ಯಕ್ಕೆ ಹಾಕ್ಬೇಕಾಗಿತ್ತು. ಸೊ ಈ ಸದ್ಯಕ್ಕೆ ಮತ್ತೆ ಇರಲಿ, ಈಗ ಇದೇನು ನಡೀತದ, ಉಕ್ಕಿ ಚೆಲ್ಲಿದ್ರು ಇದ್ರಾಗ ಇರ್ತದೆ. ಇದು ಹಿಟ್ಟಿಂದು ಐತಿ, ನಡೀತದ, ಅದಕ್ಕೇನು ಆಗಂಗಿಲ್ಲ. ಇದು ಹಂಚಿಟ್ಟಿನ ಮ್ಯಾಗ ಅಂದ್ರೆ ಕಾವಿಲೆ ಲಗುಟ್ಟಿ ಹಿಟ್ಟು ಹುಬಿ ಬರ್ತದೆ ಅಂತೇಳಿ. ನಡಿಯವ ಸಾಲಿಗೆ ಹೋಗಲ್ಲ ಮುಂಜಾನೆ? ನಡಿ, ಊಟ ಮಾಡಿ ಇಲ್ಲ ಮುಖ ನಡಿ ನಡಿ.
पाएगी।
ಓಕೆ ರೀ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆಯ್ತೆಲ್ಲ ಊಟ ಗೀಟೆಲ್ಲ ಆಯಿತು, ಒತ್ತನ ಆಯ್ತು ನೋಡಿರಿ. ಈಗ ಮತ್ತು ನಂದು ಒಂದಿಷ್ಟು ಎಡಿಟಿಂಗ್ ಕೆಲಸ ಐತಿ, ಮತ್ತು ಕಮೆಂಟ್ಸ್ಗಳಿಗೆ ರಿಪ್ಲೈನೂ ಕೂಡ ಕೊಡ್ಬೇಕು. ಇದೆಲ್ಲ ಮಾಡಿ ಮುಕ್ಕೊಂಡ್ರಾಗ ಟೈಮ್ ಲೇಟ್ ಆಗಿಬಿಡ್ತೈತಿ, ರಗಡ್ ರಗಡ್ ಆಗ್ಬಿಡ್ತಾ. ಎಲ್ಲ ಮನೆ ಕೆಲಸ ಮಾಡಿಕೊಂಡು ಮತ್ತು ಯಾವಾಗೂ ಹೊರಗಡೆ ಹೋಗ್ಲಾರ್ದಾರ ನಾವು ಒಂದಿನ ಹೊರಗಡೆ ಹೋಗಿ ಬಂದಿವಪ್ಪ ಅಂದ್ರೆ ಸುಸ್ತದಂಗೆ ಆಗ್ಬಿಡ್ತೈತಿ. ಇನ್ನೊಂದು ಸ್ವಲ್ಪ ಸೊಂಟ ನೋವು ಇವತ್ತು ಗಾಡ್ಯಾಗ ಅದು ಹೋಗಿ ಬಂದೆ, ಹಂಗಾಗಿ ಒಂದು ಸ್ವಲ್ಪ ಇದು ಬ್ಯಾನ್ ಆಕತ್ತದ. ಮತ್ತು ಈಗ ಟ್ಯಾಬ್ಲೆಟ್ ತೊಗೊಂಡು ಸ್ವಲ್ಪ ವಿಡಿಯೋ ಎಡಿಟಿಂಗ್ ಮಾಡಿಕೊಂಡು ಕಮೆಂಟ್ಸಿಗೆ ರಿಪ್ಲೈ ಕೊಡೋದಾದ್ರೆ ಮಾಡ್ತೀನಿ, ಇಲ್ಲಿಕಂದ್ರೆ ಇಲ್ಲ. ಯಾಕಂದ್ರೆ ಎಲ್ಲನೂ ನಾನೇ ಮಾಡ್ಕೋಬೇಕು ನನ್ನ ಚಾನಲ್ ಕೆಲಸ, ಯಜಮಾನ್ರಿಗೆ ಏನೂ ಗೊತ್ತಾಗಲ್ಲ ಪಾಪ ಅವ್ರಿಗೆ. ಹಂಗಂತೇಳಿ ಮನೆ ಕೆಲಸ, ಯೂಟ್ಯೂಬ್ ಕೆಲಸ ಏನಾಗುತ್ತೋ ಅದನ್ನ ಅಷ್ಟು ಮಾಡಿಕೊಂಡು ಲೈಫನ್ನು ಲೀಡ್ ಮಾಡ್ಬೇಕು ನೋಡ್ರಿ. ಮಿಡಲ್ ಕ್ಲಾಸ್ ಹೆಣ್ಮಕ್ಳು ಲೈಫ್ ಇರುತ್ತಲ್ಲ, ಅಯ್ಯೋ ಅದು ನೋಡೋರಿಗೆ ಒಂದೊಂದು ಸರಿ ಎಷ್ಟು ಚಂದ ಕಾಣತ್ತಲ್ಲ, ಅಷ್ಟು ಮಾಡೋರಿಗೇನೆ ಅದ್ರದ್ದು ಏನು ಇರ್ತಿಂದ ಅನ್ನೋದು ಗೊತ್ತಿರುತ್ತೆ. ಕಣ್ಣಿಗೆ ದಪ್ಪ ದಪ್ಪಗೆ ಕಾಣ್ತೀವಿ, ಚೆಂದಾಗ ಮಾತಾಡ್ತೀವಿ, ಸಣ್ಣ ಪುಟ್ಟ ಫಂಕ್ಷನ್ದಾಗ ಚೆನ್ನಾಗಿ ರೆಡಿ ಆಗ್ತೀವಿ ಅಂದ್ರೆ ಭಾಳ ಎಲ್ಲ ರೀತಿಯಿಂದನೂ ಮಸ್ತ್ ಅದಾರ ಅಂತ ಒಬ್ಬೊಬ್ರು ಅನ್ಕೋತಾರೆ. ಬಟ್ ಯಾವ್ದಾರ ಅಲ್ಲಿ ಎಲ್ಲನೂ ಏನಿರ್ತ ಪ್ರಾಬ್ಲಮ್ ಏನಿರಲ್ಲ ಅಂತೇಳಿ ನಾವೇನು ಹಣಿ ಮ್ಯಾಗ ಬರ್ಕೊಂಡು ಅಡ್ಡಾಡಕ್ಕಂತೂ ಆಗಂಗಿಲ್ಲ. ಸೊ ಕೆಲವರು ಆ ಥರ ತಿಳ್ಕೊತಾರಪ್ಪ ಅಂದ್ರೆ ಅವರು ತಿಳ್ಕೊಂಡಿದ್ದೇ ಖರೆ ಆಗಲಿ, ನಾವು ಯಾವುದೇ ಒಂದು ಟೆನ್ಷನ್ ಇಲ್ಲಾರ್ದ ಟೆನ್ಷನ್ ಫ್ರೀ ಲೈಫನ್ನು ಲೀಡ್ ಮಾಡಬೇಕು ಅಂತ ನಮಗೂ ಆಸೆ ಐತಿ. ಬಟ್ ಕೆಲವ್ರು ಯಾವ ಥರ ತಿಳ್ಕೊತಾರಲ್ಲ ಅವ್ರು ತಿಳ್ಕೊಳೋದು ಖರೆ ಆಗಲಿ, ಇವ್ರಿಗೇನು ಕಮ್ಮಿ ಆಗೈತಪ್ಪ, ಇವ್ರೇನು ಮಸ್ತ್ ಅದಾರ, ಆರಾಮ ಅದಾರ ಅಂತ ಅಂತಿರ್ತಾರಲ್ಲ, ಅದೇ ಥರ ನಮ್ಮ ಲೈಫ್ ಲೀಡ್ ಮಾಡೋ ಥರ ನಾವು ಮಸ್ತಾಗಿ ಚೆನ್ನಾಗಿ ಇರೋ ಥರ ಆಗಲಿ ಅಂತ ಕೇಳ್ತಾ, ಯಾರೆಲ್ಲ ಜೀವನದೊಳಗೆ ನೊಂದು ಬೆಂದವ್ರು ಇರ್ತೀರಿ, ಒಳ್ಳೇದಾಗಲಿ ನಿಮಗೂ, ನಿಮ್ಮಿಂದ ನನಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳ್ತಾ, ಸೊ ಒಂದು ಬೆಸ್ಟ್ ವಿಶಸನ್ನು ತಿಳಿಸ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರ ಜೀವನದಾಗ ಖುಷಿ ಖುಷಿಯಾಗಿರಿ. ಇರೋದೊಂದು ಲೈಫ್ ಐತಿ. ಯಾವಾಗ ಯಾರಿಗೆ ಯಾವ ಥರ ಏನು ಸಮಸ್ಯೆ ಬಂದು ಯಾರು ಇರ್ತಾರೋ ಯಾರು ಹೋಗ್ತಾರೋ ಗೊತ್ತಿಲ್ಲ. ಬಟ್ ಹಿಂದಿನ ಕಾಲದಂಗ ನಾವೇ 100 ವರ್ಷ ಬಾಳೋದು ಬದುಕೋದು ಆಟದಾಗ ಐತಿ. ಮತ್ತು ದೇವ್ರು ಕೊಟ್ಟ ಒಂದು ಜೀವನನ, ಎಲ್ಲರಿಗೂ ಇರೋದು ಒಂದೇ ಜೀವನ, ಎಲ್ಲರಿಗೂ ಎರಡೆರಡು ಜೀವನ ಇರಂಗಿಲ್ಲ. ಸೊ ಹಾಗಾಗಿ ಖುಷಿ ಖುಷಿಯಾಗಿ ಇರ್ರಿ ಅಂತ ಹೇಳ್ತಾ ಈ ವ್ಲಾಗನ್ನ ಎಂಡ್ ಮಾಡ್ತೀನಿ. ಬಾಯ್.